ನಾಗರಾವು ಮತ್ತು ಈ ಕಾಮನ್ ಕ್ರೈಟ್, ಇದೆರಡು ಹಾವುಗಳಿದೆಯಲ್ಲ, ಈ ಕಾಮನ್ ಕ್ರೈಟು ನಾಗರಾವುಗಿಂತ ವಿಷಕಾರಿ.
ಹಾಂ ಹಾಂ
ಕೈನ ಮೂವ್ಮೆಂಟ್ ಆಗದಾಗೆ ಮಾಡಬೇಕು, ಕಾಲು ಕಡಿದ್ರೆ ಕಾಲನ್ನ ಮೂವ್ಮೆಂಟ್ ಆಗದಾಗ ಮಾಡಬೇಕು.
ಸರಿ. ಓಕೆ.
ಅವರು ಪ್ಯಾನಿಕ್ ಆಗಬಾರ್ದು, ನಡಿಬಾರ್ದು.
ಹ್ಞೂ
ನಂಬರ್ ಒನ್, ಆಸ್ಪತ್ರೆಗೆ ಕರ್ಕೊಂಡು ಹೋದರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಉಳಿಯೋ ಚಾನ್ಸಸ್ ಇರುತ್ತೆ.
ಹ್ಞೂ
ನಾನು ಆವಾಗಲೇ ಹೇಳಿದೆ ಹೆಡ್ ಇಂಜುರಿಲಿ ಏನೆಲ್ಲ ಆಗುತ್ತೆ ನಿಮಗೆ ಅಂತ, ಸ್ಟ್ರೋಕ್ ಬಂದರೆ ಏನೆಲ್ಲ ಆಗುತ್ತೆ ಅಂತ, ಆ ಥರ ಇಲ್ಲೂ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ಅವನಿಗೆ.
ಹೌದು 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 ಕರೆಕ್ಟ್. ಹಾಂ ಹಾಂ
ಅದು ಬೇರೆ ಥರ ಎಫೆಕ್ಟ್ ಮಾಡುತ್ತೆ. ಅದರಿಂದ ಇಮ್ಮಿಡಿಯೇಟಾಗಿ ಜೀವ ಹೋಗಲ್ಲ. ಮಾಂಸಖಂಡಗಳನ್ನ ಅಂದರೆ ಇನಿಷಿಯಲಿ ರಕ್ತನಾಳನ ಬ್ಲಾಕ್ ಮಾಡುತ್ತೆ. ಕಟ್ ಮಾಡೋದ್ರಿಂದ ಅವನು ಜೀವಕ್ಕೆ ತೊಂದರೆನ ಉಳಿಸ್ದಂಗಾಯಿತು. ಹಾವು ಕಡಿದ ತಕ್ಷಣ ನೀವೇನೇನು ಮಾಡಬೇಕು ಅನ್ನೋದು ಗೊತ್ತಿರಬೇಕು, ಏನು ಮಾಡಬಾರ್ದು ಅಂತ ಗೊತ್ತಿರಬೇಕು, ಹಾಸ್ಪಿಟ್ಲಿಗೆ ಇಮಿಡಿಯೇಟಾಗಿ ಕರ್ಕೊಂಡು ಹೋಗೋದು ನಿಮ್ಗೆ ಗೊತ್ತಿರಬೇಕು, ಡಿಲೇ ಮಾಡಬಾರ್ದು. ಡಾಗ್ ಬೈಟಲ್ಲಿ ಚಾನ್ಸ್ ಕೊಡುತ್ತೆ, ಟೈಮ್ ಇದೆ, ಇಲ್ಲಿ ಟೈಮ್ ಇಲ್ಲ.
ಹಾಂ ಹಾಂ
ಒಂದಿನದಲ್ಲೇ ಮನೆಗೆ ಕಳಿಸ್ಬಿಡ್ತೀವಿ, ಬರ್ತೀವಿ, ಸಿಂಪ್ಟಮ್ಸ್ ಎಲ್ಲ ಇಲ್ಲ, ಏನೂ ತೊಂದರೆ ಇಲ್ಲ ಅಂದರೆ ನೆಕ್ಸ್ಟ್ ಮನೆಗೆ ಹೋಗ್ತಾರೆ.
ಹೌದು. ಹಾಂ ಓಕೆ.
ಎಲ್ರಿಗೂ ಏನು ಟ್ರೀಟ್ಮೆಂಟ್ ಕೊಡಬೇಕಾಗಿಲ್ಲ. ಸೊ ಈವನ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೂ ಇದಕ್ಕೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಆಗುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು Hoskote ಸಮೀಪ ಇರುವಂತಹ ಸ್ಪರ್ಶ ಆಸ್ಪತ್ರೆಯ ಒಳಗಡೆ ಇದ್ದೀನಿ. ನನ್ನ ಜೊತೆಗೆ ನರರೋಗ ಶಸ್ತ್ರಚಿಕಿತ್ಸಾ ತಜ್ಞರಾಗಿರುವಂತಹ Dr Varadaraju ಅವರಿದ್ದಾರೆ. ನಿಮಗೆ ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಆರೋಗ್ಯದ ಬಗ್ಗೆ ಅನೇಕ ಮಾಹಿತಿಯನ್ನು ಅವರು ಪ್ರತಿದಿನ ಕೊಡ್ತಾ ಇದ್ದಾರೆ. ಸೊ ಇವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ಇದೆ ನೋಡಿ. ನಾವೆಲ್ಲ ಹಾವುಗಳಿಂದ ಕಚ್ಚಿಸ್ಕೊಂಡಾಗ ಏನ್ ಮಾಡಬೇಕು ಅನ್ನುವಂಥ ಒಂದು ಪರಿಜ್ಞಾನವನ್ನೇ ಇಟ್ಕೊಂಡಿರಲ್ಲ. ಕೆಲವೊಬ್ಬರು ಹಾವು ಕಟ್ಟಿದ ಕಚ್ಚಿದ ತಕ್ಷಣ ಅದನ್ನ ತೊಳಿತಾರೆ, ಕೆಲವೊಬ್ರು ಬಟ್ಟೆಯಿಂದ ಕಟ್ಟಾಕ್ತಾರೆ, ಕೆಲವೊಬ್ರು ನಾಟಿ ವೈದ್ಯರ ಹತ್ರ ಹೋಗ್ತಾರೆ, ಕೆಲವೊಬ್ರು ಮಂತ್ರ ಹಾಕಿ ಅಲ್ಲಿ ಆ ಹಾವಿನ ವಿಷವನ್ನ ಕಡಿಮೆ ಮಾಡ್ತಾರಂತೆ, ಸೊ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಕೆಲವೊಬ್ರು ಏ ಇವತ್ತು ಏನಾಗಲ್ಲ ಬಿಡು, ನಾಳೆ ಏನಾದ್ರೂ ಆದ್ರೂ ನೋಡ್ಕೊಳ್ಳೋಣ ಬಿಡು ಅಂತ ಹೇಳ್ಬಿಟ್ಟು ಟೈಮ್ ತಗೊಂತಾರೆ. ಈ ರೀತಿ ಜೀವಕ್ಕೆ ಅಪಾಯ ತಂದುಕೊಳ್ಳುವವರು ಸುಮಾರು ಜನ ಇದ್ದಾರೆ. ಹಾಗಾಗಿ Dr Varadaraju ಸರ್ ನನ್ನ ಮುಂದೆ ಇದ್ದಾರೆ. ಸೊ ನಿಮ್ಮೆಲ್ಲರ ಪರವಾಗಿ ಈ ಮಾ ಇದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನ ಇವತ್ತು ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಇದು ಹಾವು ಕಚ್ಚಿದಾಗ ಏನ್ ಮಾಡಬೇಕು ಅನ್ನೋದಕ್ಕೆ ಎಚ್ಚರಿಕೆಯ ಗಂಟೆಯ ವಿಡಿಯೋ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್. ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್. ಈಗ ಹಾವು ಕಚ್ಚಿದಾಗ ನಾವು ಏನ್ ಮಾಡಬೇಕು ಅಂದ್ರೆ ಸುಮಾರು ಜ ಜನಕ್ಕೆ ನಾಲೆಜ್ ಇಲ್ಲ. ಕೆಲವೊಂದು ಹಾವುಗಳು, ಈಗ ನಾನು ಹಾವುಗಳ ಬಗ್ಗೆನೂ ಕೆಲವೊಂದು ವಿಡಿಯೋಸ್ಗಳನ್ನ ಮಾಡಿದ್ದೆ ಈ ಹಿಂದೆ, ಹಾವುಗಳನ್ನ ಹಿಡಿಯೋರ ಹತ್ರ ಹೋಗಿ ಅದ್ರ ಬಗ್ಗೆ ಮಾಹಿತಿಯನ್ನ ಕೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಒಬ್ಬೊಬ್ರು ಒಂದೊಂದು ಬಗೆಯಲ್ಲಿ ಹೇಳ್ತಾರೆ. ಆಸ್ ಎ ಡಾಕ್ಟರ್ ಆಗಿ ನೀವೇನ್ ಸಜೆಸ್ಟ್ ಮಾಡ್ತೀರಾ, ಹಾವು ಕಚ್ಚಿದಾಗ ನಾವು ಏನ್ ಮುನ್ನೆಚ್ಚರಿಕೆಯನ್ನ ತಗೋಬೇಕು, ಮತ್ತೆ ಹಾವು ಕಚ್ಚಿತು ಅಂತ ಹೇಳಿದ್ರೆ ಅದು ಎಷ್ಟು ಡೇಂಜರ್ ಸರ್?
ಈಗ ಹಾವು ಈಗ ನಮ್ಮ ಇಂಡಿಯಾ ಮಟ್ಟಕ್ಕೆ ಕೇಳಬೇಕು ಅಂತ ಹೇಳಿದ್ರೆ ಹಳ್ಳಿಗಾಡು ಪ್ರದೇಶಗಳಲ್ಲಿ ತುಂಬಾ ಕೇಸಸ್ ಬರ್ತಾ ಇರ್ತವೆ.
ಎಸ್. ಹ್ಮ್
ಅಂದರೆ ಭಾಳ ಜನಕ್ಕೆ ಹಾವು ಕಡಿಯೋದು ಕಾಮನ್ ಇದೆ.
ಹ್ಮ್
ಎಸ್ಪೆಷಲಿ ನಮ್ಮ ನಾರ್ತ್ ಕರ್ನಾಟಕ ಹೋದರೆ ನಮ್ಮ ಸೌತ್ ಕರ್ನಾಟಕಕ್ಕಿಂತ ಹೆಚ್ಚು.
ಹೌದು,
ಕಾಡು ಪ್ರದೇಶಗಳಲ್ಲೆಲ್ಲ ಒಂದು ಸ್ವಲ್ಪ ಹೆಚ್ಚಾಗಿರುತ್ತೆ.
ಕರೆಕ್ಟ್.
ಇಲ್ಲಿ ಹಾವು ಅಂತ ಬಂದಲ್ಲಿ ನಮಗೆ ಬೇಸಿಕ್ ನಾಲೆಜ್ ಇರಬೇಕು.
ಹ್ಮ್
ಏನು ನಂಬರ್ ಒನ್ ಫಸ್ಟು ಹೇಳಬೇಕು ಅಂದರೆ, ನಮ್ಮ ಇಂಡಿಯಾದಲ್ಲಿ ಸುಮಾರು ಒಂದು ಇನ್ನೂರಕ್ಕೆ ಮೇಲೆ ಸ್ಪೀಷೀಸ್ ಇದ್ದಾವೆ. ಅಂದರೆ ಇನ್ನೂರಕ್ಕಿಂತ ಮೇಲೆ ಟೈಪ್ ಹಾವುಗಳಿದ್ದಾವೆ.
ಓಕೆ. ಹ್ಮ್
ಅದರಲ್ಲಿ ಒಂದು ಹತ್ತಷ್ಟೇ ವಿಷಕಾರಿ ಇರೋದು, ಮಿಕ್ಕಿದೆಲ್ಲ ನಾನ್ ಪಾಯ್ಸನಸ್ ಅಂತೀವಿ.
ಓಕೆ.
ಆ ಹತ್ತರಲ್ಲಿ ಕಾಮನ್ ಆಗಿ ನಮಗೆ ವಿಷಪೂರಿತ ಹಾವುಗಳು ನಮ್ಮಲ್ಲಿ ಓಡಾಡ್ಕೊಂಡು ಕಡಿತಕ್ಕಂಥದ್ದು ನಾಲ್ಕೇ ಹಾವುಗಳು.
ಹ್ಮ್
ಆ ನಾಲ್ಕು ಯಾವಪ್ಪ ಅಂದರೆ, ಇಲ್ಲೇ ಈ ಡಯಾಗ್ರಾಮಲ್ಲೇ ತೋರಿಸ್ಬಿಡ್ತೀನಿ.
ಹ್ಮ್
ಈಗೇನಾಗತ್ತಂದರೆ, ಒಂದು ವೈಪರ್ ಅಂತ ಅಂತೀವಿ, ಓಕೆನಾ?
ಹ್ಮ್ ಹ್ಮ್ ಕೋಬ್ರಾ.
ಎರಡನೇದು ಬಂದು ನಾಗರಾವು, ಕೋಬ್ರಾ.
ಹ್ಮ್ ಹ್ಮ್
ಮತ್ತೆ ಮೂರನೇದು ಬಂದು ಇನ್ನೊಂದು ಸೇಮ್ ಅದನ್ನು ವೈಪರೇ, ಸಾಸ್ಕೇಲ್ಡ್ ವೈಪರ್.
ಹ್ಮ್ ಹ್ಮ್
ಅಂದರೆ ಈಗ ಮಂಡಲ ಅಂತ ಕೇಳಿರ್ತೀರ, ಕೊಳಕ್ ಮಂಡಲ ಅಂತಾರೆ ಅಲ್ವಾ?
ಹ್ಮ್ ಹ್ಮ್ ಕೊಳಕು ಮಂಡಲ, ಹೌದು ಹೌದು.
ಅದು ಕೆಲವು ಮೇಲೆ ಸ್ಪೈಕ್ ಇರುತ್ತೆ, ಅದು ಸಾಸ್ಕೇಲ್ ಅಂತೀವಿ.
ಹ್ಮ್ ಹ್ಮ್
ಸ್ಪೈಕ್ ಇಲ್ಲದೆ ಇದ್ರೆ ರಸಲ್ ವೈಪರ್ ಅಂತಾರೆ.
ಇವೆಲ್ಲ ಜಾಸ್ತಿ ವಿಷ ಇರುವಂತಹ ಹಾವ.
ವಿಷಯ ಈ ನಾಲ್ಕೇ ಮೇನ್ ಇಂಪಾರ್ಟೆಂಟ್ ಅಂತ. ಆಮೇಲೆ ಇನ್ನು ಕಟ್ಲಾವು ಅಂತೀವಿ. ಈ ಥರ ರೌಂಡ್ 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 ಕಪ್ಪಗಿರುತ್ತೆ, ರೌಂಡ್ ರೌಂಡ್ ಇರುತ್ತೆ, ಅದನ್ನು ಕಟ್ಲಾವ್ ಅಂತಾನೆ ಕರೀತಾರೆ ಕೆಲವರು, ಓಕೆನಾ?
ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಎಸ್ ಎಸ್.
ಈ ನಾಲ್ಕು ಇಂಪಾರ್ಟೆಂಟು.
ಹ್ಮ್ ಹ್ಮ್
ಈ ನಾಲ್ಕು ಹಾವಲ್ಲಿ ಇದರದ್ದೇ ಆದ ವಿಶೇಷತೆ ಇರುತ್ತೆ.
ಹಾಂ ಹ್ಮ್
ಅಂದರೆ ಇನ್ನೊಂದು ಕಡೆ ಡಿವೈಡ್ ಮಾಡ್ತೀವಿ ಹಾವು ಕಡಿದ್ರೆ.
ಹ್ಮ್
ಕೆಲವೊಂದು ಬರೀ ರಕ್ತದ ಮೇಲೆ ತೊಂದರೆ ಕೊಡುತ್ತೆ, ರಕ್ತ ಮತ್ತು ಮಾಂಸಖಂಡಗಳ ಮೇಲೆ, ಕಿಡ್ನಿ ಮೇಲೆ.
ಓಕೆ. ಓಕೆ. ಹ್ಮ್
ಇನ್ನು ಕೆಲವು ನರ, ಅಂದರೆ ಈಗ ನಾವೇನು ನರವ್ಯೂಹ ಅಂತ ಕರಿತೀವಲ್ವಾ, ಅದರಲ್ಲಿ ನರಗಳ ಮೇಲೆ ತೊಂದರೆ ಮಾಡಿಬಿಡುತ್ತೆ.
ಹ್ಮ್ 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 ಓಕೆ ಓಕೆ.
ಇನ್ನು ಕೆಲವು ಹಾವು ಬರೀ ಮಸಲ್ಸು, ಅಂದರೆ ನಾವು ಮಯೋಟಾಕ್ಸಿಕ್ ಅಂತೀವಿ.
ಹ್ಮ್
ಈ ಕೇರೆ ಹಾವು, ನೀರು ಹಾವು ಅಂತೀವಲ್ವಾ, ಅದೆಲ್ಲ ಕಡಿದ್ರೆ ಏನಿಲ್ಲ, ಮೈ ಕೈ ಸ್ವಲ್ಪ ಏನೋ ನೋವು ಬಂತು ಎರಡು ಸಾರಿ, ಒಂದು ಎರಡು ದಿನ ಮೂರು ದಿನ ಸರಿ ಹೋಗ್ಬಿಡ್ತವೆ, ತೊಂದರೆ ಇಲ್ಲ.
ಕರೆಕ್ಟು. ಹ್ಮ್ ಹ್ಮ್ ಹ್ಮ್
ಈಗ ನಾವು ತಲೆ ಕೆಡಿಸ್ಕೊಬೇಕಿರೋದು ಎರಡಕ್ಕೇನೆ. ಒಂದೇನು ವೈಪರು, ಕಾಮನ್ ಕ್ರೇಟ್ ಅಂತೀವಲ್ಲ, ಇದೊಂದು ನಾಗರಹಾವು, ಇದು ಬಹಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ ಹಾಂ
ಇಲ್ಲಿ ಅದರಲ್ಲಿ ಮತ್ತೆ ಈಗ ಹೋದರೆ ನಾಗರಾವು ಅಂತಕ್ಕಂಥದ್ದು ಬಹಳ ಡೇಂಜರಸ್ ಅಂತ ಯಾಕೆ ನಮಗೆ ಭಯ ಹಿಡಿಸುತ್ತೆ ಅಂತ ಹೇಳಿದ್ರೆ, ಇದು ನ್ಯೂರೋಟಾಕ್ಸಿಕ್.
ಓಕೆ. ಹಾಂ
ಅಂದರೆ ನಾಗರಾವು ಮತ್ತು ಈ ಕಾಮನ್ ಕ್ರೇಟ್, ಇದೆರಡು ಹಾವುಗಳಿದೆಯಲ್ಲ, ಈ ಕಾಮನ್ ಕ್ರೇಟು ನಾಗರಾವುಗಿಂತ ವಿಷಕಾರಿ
ಹಾಂ ಹಾಂ ಓಕೆ. ಹ್ಮ್ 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 ಎಸ್.
ಇದು. ಇವೆರಡು ಏನಿದೆ, ಇದೆರಡು ನ್ಯೂರೋಟಾಕ್ಸಿಕ್, ಅಂದರೆ ನಮ್ಮ ನರ ಬಗ್ಗೆ ತೊಂದರೆ ಕೊಡ್ತಕ್ಕಂಥದ್ದು, ಅಪ್ ಟು ಅಂದರೆ ಡೆತ್ ಆಗೋ ಪರಿಸ್ಥಿತಿಗೆ ತಗೊಂಡು ಹೋಗತಕ್ಕಂಥದ್ದು ಇವೆರಡು ಹಾವುಗಳು.
ಹಾಂ ಓಹೋ ಹೋ ಹೋ. ಇದು ಹಾಂ ಹಾಂ ಇದು ಹೆಂಗೆ ಸರ್, ಇದು ಡೈರೆಕ್ಟು ಮೆದುಳಿಗೆ ಪರಿಣಾಮಕಾರಿಯಾಗಿ ಇದು ಆಗುತ್ತಾ?
ಪೇಷಂಟ್ ವೆಂಟಿಲೇಟರ್ಗೆಲ್ಲ ಹೋಗ್ಬೇಕಾಗತ್ತೆ ಇದರಲ್ಲಿ. ಅದಕ್ಕೆ ಹಾಂ
ಮತ್ತೆ ಇದು ಏನಾದ್ರು ಕಡಿದಾಗ ನಾವು ಏನು ಮಾಡಬೇಕು ಅಂತ?
ಅದೇ ಹ್ಞೂ ಸೊ ಎರಡನೇದು ಬಂದು ಈಗ ಇದು ಏನು ವೈಪರ್.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಏನಾಗುತ್ತೆ, ಮೊದಲೀಗ ನಾವು ನಾಲೆಜ್ ಕೊಟ್ಕೊಂಡು ಹೋಗೋಣ ಜನಕ್ಕೆ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಮೊದಲನೇದು, ಎಲ್ಲೋ ಒಂದು ಕಡೆ ಹಾವು ಕಡಿತು, ಸಾಧ್ಯವಾದರೆ ಇಮ್ಮಿಡಿಯೇಟಾಗಿ ಏನು ಮಾಡ್ಕೋಬೇಕು ಅಂದರೆ, ಅವರು ಈಗೆಲ್ಲ ಮೊಬೈಲ್ ಇತ್ತು ಅಂದರೆ ಬೇರೆಯವ್ರನ್ನ ಕರೀಲಿ.
ಹ್ಮ್ ಹ್ಮ್
ನಂಬರ್ ಒನ್, ಪ್ಯಾನಿಕ್ ಆಗಬಾರ್ದು, ಗಾಬರಿ ಪಡಬಾರ್ದು.
ಹ್ಮ್
ಗಾಬರಿ ಪಟ್ಟರೆ ಏನಾಗುತ್ತೆ, ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ ಅವ್ರಿಗೆ. ಆವಾಗ ಆ ಸರ್ಕ್ಯುಲೇಷನ್ ಟೈಮ್ ಬೇಗ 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 ಆಗಿ ಬೇಗ ತಲೆಗೆ ಹತ್ಬಿಡುತ್ತೆ, ನರಕ್ಕೆ ಹೋಗುತ್ತೆ ಅಂತ.
ಹೌದು, ಕರೆಕ್ಟ್ ಕರೆಕ್ಟ್. ಹಾಂ.
ಅದಕ್ಕೇನು ಮಾಡಬೇಕು, ಕಾಮ್ ಆಗಿರಬೇಕು.
ಹ್ಮ್
ನಂಬರ್ ಟು, ಅವರಾಗ ಅವರು ಓಡೋಗ್ಬಾರ್ದು, ಇಲ್ಲ ಓಡಾಡಬಾರ್ದು.
ಹ್ಮ್
ಎಲ್ಲಿ ಕಡಿದ್ರೆ ಅಲ್ಲಿ ಒಂದು ಸೈಡ್ಗೆ ಹೋಗಿ ಕೂತ್ಕೊಂಡ್ಬಿಡ್ಬೇಕು, ಅವ್ರು ಓಡಾಡಬಾರ್ದು.
ಹ್ಮ್
ನಂಬರ್ ಟು, ಓಡಾಡೋಕೆ ಹೋದರೆ ಮತ್ತೆ ರಕ್ತ ಚಲನೆ ಫಾಸ್ಟಾಗಿ ಮತ್ತೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಬೇಗ ಆಗುತ್ತೆ ಅಂತ, ವಿಷ ಬೇಗ ಹತ್ಕೊಳುತ್ತೆ ಅಂತ.
ಪ್ರಾಬ್ಲಮ್ ಆಗುತ್ತೆ. ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಅವಾಗ ಏನು ಮಾಡಬೇಕು, ಯಾರನ್ನಾದ್ರೂ ಹೆಲ್ಪಿಗೆ ಕರಿಬೇಕು.
ಹ್ಮ್
ಅವರು ಬಂದ ತಕ್ಷಣ ಏನು ಮಾಡಬೇಕು, ಹಾ ಒಂದು ಕಾಲು ಕಡಿದ್ರೆ ಕಾಲು, ಕೈ ಕಡಿದ್ರೆ ಕೈನ, ಅಂದರೆ ಮೂಮೆಂಟ್ ಇಲ್ದಾಗೆ ಅದನ್ನು ಇಮೊಬಲೈಸ್ ಮಾಡಬೇಕು.
ಹ್ಮ್
ಏನೋ ಒಂದು ಕಡ್ಡಿನೋ ಸ್ಟಿಕ್ಕೋ ಇದ್ರೂ ಕೂಡ ಅದಕ್ಕೆ ಕಟ್ಬಿಟ್ಟು ಸುತ್ಕೊಂಡ್ಬಿಡ್ಬೇಕು, ಏನಾದರೂ ಪಟ್ಟೆ ಸುತ್ಬಿಡ್ಬೇಕು, ಮೂಮೆಂಟ್ ಇರಬಾರ್ದು ಅಂತ.
ಹ್ಮ್ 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 ಅದಕ್ಕಿಂತ ಮುಂದಿನ ಭಾಗ. ಹಾಂ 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 ಹಾಂ.
ನೋ ನೋ ನೋ, ನಾನು ಹೇಳ್ತಾ ಇರೋದು ಇದು ರಾಂಗ್ ವೇ. ಅದು ಟಾರ್ನಿಕ್ ಅಲ್ಲ, ಈ ಥರ ಕಟ್ಟಬಾರ್ದು, ಬಟ್ಟೆ ಕಟ್ಟಬಾರ್ದು.
ಓಕೆ ಓಕೆ.
ಅಂದರೆ ಹಗ್ಗನೋ ಇಲ್ಲಿ ಟೈಟಾಗಿ ಕಟ್ಟಬಾರ್ದು, ಆ ಥರ ಮಾಡಬಾರ್ದು.
ಹಾಂ ಓಕೆ. ಹಾಂ.
ಇದಕ್ಕೆ ಸುತ್ತಬೇಕಂದ್ರೆ ಮೂಮೆಂಟ್ ಇಲ್ಲದೆ ಮಾಡಬೇಕು ಕೈನ, ಇಮ್ಮೊಬಲೈಸ್ ಅಂತೀವಿ.
ಓಹೋ, ಮೂಮೆಂಟ್ ಆಗದೆ ಇರೋ ಥರ. ಓಕೆ. ಹ್ಞೂ.
ಕೈನ ಮೂಮೆಂಟ್ ಆಗದಾಗೆ ಮಾಡಬೇಕು.
ಸರಿ.
ಕಾಲು ಕಡಿದ್ರೆ ಕಾಲನ್ನ ಮೂಮೆಂಟ್ ಆಗದಾಗ ಮಾಡಬೇಕು.
ಓಕೆ.
ಅವರು ಪ್ಯಾನಿಕ್ ಆಗಬಾರ್ದು, ನಡಿಬಾರ್ದು.
ಹ್ಞೂ.
ನಂಬರ್ ಒನ್,
ಓಕೆ. ಹ್ಞೂ.
ರೆಸ್ಟಲ್ಲಿ ಇರಬೇಕು ಅವರು.
ಎಸ್. ಹಾಂ.
ಎರಡನೇದು, ಯಾವುದೇ ಕಾರಣಕ್ಕೂ ಇಲ್ಲಿ ಬಂದಲ್ಲಿ ಹಾವು ಕಡಿದ ವಿಷಯದಲ್ಲಿ ನಾಯಿ ಕಡ್ದಿರೋ ಥರ ಮಾಡಬಾರ್ದು.
ಹ್ಞೂ. ಹಾಂ. ಹ್ಞೂ.
ಏನು ಯಾರು ಬರೋದು ಕಟ್ ಮಾಡೋದಾಗಲಿ, ಬರೋದು ಅದನ್ನು ಸಕ್ ಮಾಡೋದಾಗಲಿ, ಕೆಲವರು ಬಾಯಲ್ಲಿ ಹೀರ್ಕೊತಾರೆ, ಅದ್ರ ಮೇಲೆ ಏನಾದರೂ ಔಷಧಿಗಳು ಹಾಕೋದಾಗಲಿ, ಆಮೇಲೆ ಹೋಗ್ಬಿಟ್ಟು ಚೆನ್ನಾಗಿ ವಾಶ್ ಮಾಡೋದಾಗಲಿ, ತಿಕ್ಕಾಡೋದಾಗಲಿ ಇಲ್ಲಿ ಅವಶ್ಯಕತೆ ಇಲ್ಲ, ಮಾಡಬಾರ್ದು.
ಓಕೆ. ಹಾಂ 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 ಹಾಂ. ಹಳದಿ. ಹಾಂ ಹಾಂ. ಮಾಡಬಾರ್ದು. ಹ್ಞೂ ಹ್ಞೂ.
ನೀವು ಆ ಥರ ತಿಕ್ಕಿ ಎಲ್ಲ ಮಾಡೋಕ್ಕೋದ್ರೆ ಬೇಗ ಸ್ಪ್ರೆಡ್ ಆಗತ್ತೆ.
ಸ್ಪ್ರೆಡ್ ಆಗುತ್ತೆ. ಓಕೆ.
ಇಲ್ಲಿ ಇಮೊಬಲೈಸ್ ಮಾಡೋದೇ ಮೇನ್ ಇಂಪಾರ್ಟೆಂಟು, ವಾಶ್ ಮಾಡೋದು ಇಂಪಾರ್ಟೆಂಟ್ ಇಲ್ಲ.
ಓಕೆ. ಹಾಂ.
ಕಟ್ಟೋದಾಗಲಿ ಕಟ್ ಮಾಡೋದಾಗಲಿ ಮಾಡಬಾರ್ದು.
ಹ್ಞೂ ಹ್ಞೂ
ನೆಕ್ಸ್ಟ್, ಒಂದು ಸರಿ ಹಾಸ್ಪಿಟಲ್ ಬಂದರು ಅಂದರೆ ಅದು ಬೈಟ್ ಸೈಟಲ್ಲಿ ಇದೆ ಅಂತ ಮಾರ್ಕ್ ಮಾಡ್ಕೊಂಡು ನಾವು ಅಂದರೆ ಅದ್ರ ಪ್ರಕಾರ ಇದು ಅಷ್ಟೇ.
ಹ್ಞೂ
ಇನ್ ಟೈಮ್ ನೀವು ಕರೆಕ್ಟಾಗಿ ನೋಡಿಕೊಂಡ್ರೆ, ಆಸ್ಪತ್ರೆಗೆ ಕರ್ಕೊಂಡು ಹೋದರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಉಳಿಯೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಮೂಮೆಂಟಲ್ಲಿ ನೀವೇನಾದ್ರೂ ಬೇರೆ ಕಡೆ ಏನಾದರೂ ಅದೇ ನಾಟಿ ಮದ್ದು ಕೊಡ್ತಾರೆ, ಮಂತ್ರ ಹಾಕ್ತಾರೆ ಅಂತ ಟೈಮ್ ವೇಸ್ಟ್ ಮಾಡಿದ್ರೆ ಒಂದು ಸಾರಿ ಏನಾದರೂ, ಇದು ಭಾಳ ಇಂಪಾರ್ಟೆಂಟ್ ಹಾವು ಕಡದಲ್ಲಿ, ಅವರು ಸೈಟಿಂದ ಹಾಸ್ಪಿಟ್ಲ್ ಹೋಗೋವರೆಗೂ ನೋಡ್ಕೊತಾ ಇರಬೇಕು.
ಹ್ಞೂ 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 ಹ್ಞೂ
ಏನು ಅವನಿಗೇನಾದ್ರೂ ಸುಸ್ತಾಗ್ತಾ ಇದೆಯಾ, ಡಬಲ್ ವಿಷನ್, ಡಬಲ್ ಎರಡೆರಡು ಕಾಣ್ತಾರ, ಬ್ಲರಿಂಗ್ ಆಗುತ್ತಾ, ಜೊತೆಗೆ ಕಣ್ಣು ತೆಗಿಯೋಕ್ಕಾಗ್ತಾ ಇಲ್ಲ, ಕಣ್ಣು ಮುಚ್ಕೊಂಡು ಹೋಗುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಅವನು ಎಚ್ಚರ ಮಾಡ್ಕೊಂಡು ಎಚ್ಚರ ಮಾಡ್ಕೊಂಡು ಹೋಗ್ತಿರ್ತಾರೆ.
ಯಾವಾಗ ಕಣ್ಣು ಮುಚ್ಕೊಂಡು ಹೋಗ್ತಾ ಇದೆ, ಕಣ್ಣು ಮಂಜು ಬರುತ್ತೆ, ಮಾತಾಡಕ್ಕೆ ಬರ್ತಾ ಇಲ್ಲ, ಸ್ಲರಿಂಗ್ ಆಗ್ತಾ ಇದೆ ಅಂದರೆ ಅದು ನರಕ್ಕೆ ಕತ್ಬಿಟ್ಟಿದೆ ಅಂತ. ನಾನು ಅವಾಗಲೇ ಹೇಳಿದೆ ಹೆಡ್ ಇಂಜುರಿಲಿ ಏನೆಲ್ಲ ಆಗುತ್ತೆ ನಿಮಗೆ ಅಂತ, ಸ್ಟ್ರೋಕ್ ಬಂದರೆ ಏನೆಲ್ಲ ಆಗುತ್ತೆ ಅಂತ.
ಹೌದು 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 ಕರೆಕ್ಟ್.
ಆ ಥರ ಇಲ್ಲೂ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ಅವನಿಗೆ.
ಓಕೆ ಓಕೆ ಹಾಂ
ಅಂದರೆ ನರಕ್ಕೆ ಸಂಬಂಧಪಟ್ಟಿದ್ದು ಸ್ಟಾರ್ಟ್ ಆಗಿರುತ್ತೆ ಅಂತ.
ಹ್ಞೂ ಹ್ಞೂ
ಅದು ಭಾಳ ಡೇಂಜರಸ್. ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಅಂಥವ್ರನ್ನ ವೆಂಟಿಲೇಟರ್ ಮೇಲೆ ಇಡಬೇಕಾಗತ್ತೆ.
ಓಕೆ ಹಾಂ ಸರಿ.
ಅದು ಕೇಸಸ್ ಆಗ್ತಕ್ಕಂಥದ್ದು. ಎರಡನೇದು, ಈ ಕೊಳಕ್ ಮಂಡಲ ಇದೆಯಲ್ಲ, ವೈಪರ್ ಅಂತೀವಲ್ಲ, ಅದು ಬೇರೆ ಥರ ಎಫೆಕ್ಟ್ ಮಾಡುತ್ತೆ.
ಹಾಂ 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 ಓಕೆ.
ಅದರಿಂದ ಇಮ್ಮಿಡಿಯೇಟಾಗಿ ಜೀವ ಹೋಗಲ್ಲ. ಅದೇನು ಮಾಡುತ್ತೆ, ಎಲ್ಲಿ ಕಡಿಯುತ್ತೆ ಅಲ್ಲಿ ಊತ ಬರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹಾಂ ಹ್ಞೂ
ರಕ್ತನಾಳದ ಮೇಲೆ ಎಫೆಕ್ಟ್ ಆಗಿಬಿಟ್ಟು ಕೈಯೆಲ್ಲ ಊತ ಬರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೇನೆ ನಮ್ಗೆ ಯಾವ ಹಾವು ಕಡಿದೆ ಅಂತ ಗೊತ್ತಿಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಅವನೇನಾದರೂ ಬ್ರೇಸ್ಲೆಟ್ ಹಾಕೊಂಡಿರ್ತಾನೆ, ಏನಾದರೂ ಒಂದು ಚೈನ್ ಹಾಕೊಂಡಿರ್ತಾನೆ ಅಂದರೆ ತೆಗೆದ್ಬಿಡ್ಬೇಕು. ಫಿಮೇಲ್ಸ್ ಆದರೆ ಬ್ಯಾಂಗಲ್ಸ್ ತೆಗೆದ್ಬಿಡ್ಬೇಕು.
ಹಾಂ
ಊತ ಬಂದ್ಮೇಲೆ ಏನು ಮಾಡೋಕ್ಕಾಗಲ್ಲ. ರಿಂಗ್ ಹಾಕೊಂಡಿರ್ತಾರೆ, ತೆಗೆದ್ಬಿಡ್ಬೇಕು ಇಮಿಡಿಯೇಟಾಗಿ.
ಓ ಹೋ ಹೋ ಹೆವಿ ಊತ ಬರುತ್ತೆ.
ಇಲ್ಲ ಹೌದು, ಅಷ್ಟು ಊತ ಬಂತು ಅಂದರೆ ಅದು ಕಟ್ಟಾಗ್ಬಿಡುತ್ತೆ. ಆಮೇಲೆ ಸರ್ಕ್ಯುಲೇಷನ್ ಆಗದೆ ಗ್ಯಾಂಗ್ರೀನ್ ಆಗ್ಬಿಡುತ್ತೆ ಊತ ಬಂದಲ್ಲಿ.
ಹೌದು ಕರೆಕ್ಟ್.
ಅದನ್ನು ಅವಾಯ್ಡ್ ಮಾಡೋಕ್ಕೆ ನೀವು ಎಷ್ಟೋ ಕಡೆ ಕೇಳಿರ್ತೀರ, ಹಾಸ್ಪಿಟ್ಲಿಗೆ ಹೋದೆ ಸ್ವಲ್ಪ ಊತ ಇತ್ತು, ಹೌದಲ್ಲ, ಅದೇನೋ ಕಟ್ ಮಾಡಿದ್ರು, ಕಟ್ ಮಾಡ್ಬೇಕಂತ ಕಟ್ ಮಾಡಿದ್ಮೇಲೆ ಕಾಲು ಕೊಳ್ತೋಗ್ಬಿಡ್ತು.
ಹ್ಞೂ ಹ್ಞೂ ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಕಾಮನ್ ಜನ ಹೇಳೋದು, ಅರ್ಥ ಆಯ್ತಾ ನಿಮಗೆ?
ಹಾಂ ಹಾಂ ಓಕೆ.
ಈ ಇದಕ್ಕೆ ಭಾಳ ಜನ ಹೇಳ್ತಾರೆ ಅದಾಗಿರೋದು ಕಟ್ ಮಾಡಿದಕ್ಕೆಲ್ಲ ಕಾಲು ಕೊಳ್ತೋಗಿದ್ದು, ಕಟ್ ಮಾಡೋದಕ್ಕೆ ಅವನ ಜೀವ ಉಳ್ಕೊಂಡಿದೆ.
ಹಾಂ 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 ಎಸ್.
ಅಂದರೆ ಅದ್ರ ವಿಷ ಏನು ಮಾಡುತ್ತಂದ್ರೆ ಹತ್ಕೊಂಡಿದ್ದು ಮಾಂಸಖಂಡಗಳನ್ನ, ಅಂದರೆ ಇನಿಷಿಯಲಿ ರಕ್ತನಾಳನ ಬ್ಲಾಕ್ ಮಾಡುತ್ತೆ, ಊತ ಬರುತ್ತೆ.
ಹಾಂ ಹ್ಞೂ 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 ಓಕೆ
ಅವಾಗ ಮಾಂಸಖಂಡ ಎಲ್ಲ ಸ್ವೆಲ್ಲಿಂಗ್ ಆಗಿ ಆಗಿ ಮತ್ತೆ ರಕ್ತ ಬರದೆ ಮಾಂಸಖಂಡಕ್ಕೆ ಏನಾಗುತ್ತೆ, ಅದನ್ನು ನಾವೇನಂತೀವಿ ಅಂತ ಹೇಳಿದ್ರೆ ಆ ಒಂದು ವಿಶೇಷ ಸೈಕಲ್ ಅಂತ ಕ್ರಿಯೇಟ್ ಆಗಿಬಿಟ್ಟು ಕಂಪಾರ್ಟ್ಮೆಂಟ್ ಸಿಂಡ್ರೋಮ್ ಅಂತೀವಿ.
ಓಕೆ ಓಕೆ ಹಾಂ ಹಾಂ ಕರೆಕ್ಟ್.
ಕೊಳತೋಗ್ಬಿಡುತ್ತೆ ಮಾಂಸಖಂಡಗಳು. ಆ ಮೊಮೆಂಟಲ್ಲಿ ನಾವು ರಿಲೀಸ್ ಮಾಡಿಲ್ಲ ಅಂದರೆ ಅವರು ಇನ್ನೂ ಜಾಸ್ತಿ ಕೊಳತೋಗ್ತಾ ಇತ್ತು. ಅದರಿಂದ ಬರೋ ಟಾಕ್ಸಿನ್ಸ್ ಎಲ್ಲ ಮತ್ತೆ ರಕ್ತಕ್ಕೆ ಹೋಗ್ತಾ ಇತ್ತು, ಅವನ ಜೀವಕ್ಕೆ ತೊಂದರೆ ಇತ್ತು.
ಹೌದು. ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಕಟ್ ಮಾಡೋದ್ರಿಂದ ಅವನು ಜೀವಕ್ಕೆ ತೊಂದರೆನ ಉಳಿಸ್ದಂಗಾಯಿತು.
ಓಕೆ.
ಅದು ಅಲ್ಲಿ ಆಗ್ತಕ್ಕಂಥದ್ದು.
ಹಾಂ ಹಾಂ ಎನ್ ಹಾಂ
ಆಮೇಲೆ ಈ ವೈಪರ್ದು ಇನ್ನೊಂದಂದರೆ ಕೆಲವರಿಗೆ ರೀನಲ್ ಅಂದರೆ ಕಿಡ್ನಿ ಸಮಸ್ಯೆ ಆಗೋ ಚಾನ್ಸ್ ಇರುತ್ತೆ ಈ ವೈಪರಲ್ಲಿ.
ಓಕೆ. ಹ್ಞೂ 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 ಹ್ಞೂ
ಅದೊಂದು ಭಾಳ ಇಂಪಾರ್ಟೆಂಟ್ ನೋಡ್ಕೋಬೇಕಾಗಿರೋದು. ಸೊ ಇಲ್ಲಿ ಓವರಾಲ್ ನಾನು ಜನಕ್ಕೆ ಹೇಳಬೇಕು ಅಂದರೆ, ಹಾವು ಕಡಿದ ತಕ್ಷಣ ನೀವೇನೇನು ಮಾಡಬೇಕು ಅನ್ನೋದು ಗೊತ್ತಿರಬೇಕು, ಏನು ಮಾಡಬಾರ್ದು ಅಂತ ಗೊತ್ತಿರಬೇಕು, ಹಾಸ್ಪಿಟ್ಲಿಗೆ ಇಮಿಡಿಯೇಟಾಗಿ ಕರ್ಕೊಂಡು ಹೋಗೋದು ನಿಮ್ಗೆ ಗೊತ್ತಿರಬೇಕು, ಡಿಲೇ ಮಾಡಬಾರ್ದು, ಡಿಲೇ ಮಾಡಬಾರ್ದು ಯಾವುದೇ ಕಾರಣಕ್ಕೂ ಇಲ್ಲಿ ಡಿಲೇ ಮಾಡಬಾರ್ದು.
ಹಾಂ ಡಿಲೇ ಮಾಡಬಾರ್ದು.
Not like dog bite.
Okay okay.
Dog ಬೈಟಲ್ಲಿ chance ಕೊಡುತ್ತೆ, ಟೈಮ್ ಇದೆ, ಇಲ್ಲಿ ಟೈಮ್ ಇಲ್ಲ.
ಹಾಂ ಹಾಂ ಓಕೆ.
ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ, ಎಷ್ಟೋ ಜನ ನಾ ಹಾವು ಕಡಿತು ನಾನು ಮಂತ್ರ ಹಾಕ್ಸ್ಕೊಂಬಂದೆ ಸರಿ ಹೋಗ್ಬಿಡ್ತು ಅಂತ ಅಂತಾರಲ್ವಾ, ಅದಕ್ಕೊಂದು ರೀಸನ್ ಇದೆ.
ಹಾಂ ಹ್ಞೂ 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 ಹಾಂ ಹಾಂ
ಏನಪ್ಪ ರೀಸನ್ ಅಂದರೆ, ಹಾವು ಕಡಿಯುತ್ತಲ್ವಾ, ಅದಕ್ಕೆ ಹಲ್ಲಿದೆಯಲ್ಲ ಹಾವಿಗೆ, ಅದು ಒಂಥರ ಒಂದು ಅದಕ್ಕೆ ಒಂದು ವಿಚಿತ್ರವಾಗಿರುತ್ತೆ ಆ ಹಲ್ಲು.
ಹಾಂ ಹಾಂ ಹ್ಞೂ
ಹೇಗಂದರೆ, ಈಗ ಇದು ಹಾವಿನ ಹಲ್ಲು, ಆನೆ ದಂತ ಅಲ್ಲ ಇದು, ಆ ಥರ ಡಯಾಗ್ರಾಮ್ ಕಾಣುತ್ತೆ.
ಓಕೆ. ಹಾಂ ಓ, ಹಾವಿನ ಹಲ್ಲು.
ಅಲ್ಲಿ ಅಂದರೆ ಡಯ ದೊಡ್ಡದಾಗಿ ಎನ್ಲಾರ್ಜ್ ಮಾಡಿ ತೋರಿಸ್ತಿರೋದು ಈಗ.
ಹಾಂ ಹಾಂ ಓಕೆ ಓಕೆ ಹಾಂ
ಇಲ್ಲೇನಾಗುತ್ತೆ ನೋಡಿ, ಇಲ್ಲಿಂದ ವಿಷ ಬರುತ್ತಲ್ಲ ಸೆಂಟ್ರಲ್ ಕೆನಲಲ್ಲಿ, ಅದು ನೋಡಿ ಈ ಇಲ್ಲಿ ಹೊರಗಡೆ ಬಿಡುತ್ತೆ, ಇಲ್ಲಿ ಬಿಡುತ್ತೆ.
ಹಾಂ ಓಕೆ ಹಾಂ ಹಾಂ ಹಾಂ
ಫಾರ್ ಎಕ್ಸಾಂಪಲ್ ಏನಂದರೆ ನೋಡಿ, ಇಲ್ಲಿಲ್ಲ, ಈ ಟಿಪ್ಪಿಂದ ಬರಲ್ಲ ವಿಷ.
ಅಲ್ಲಿಲ್ಲ. ಹಾಂ ಹಾಂ ಹಾಂ
ಇವಾಗ ಯಾರಿಗೋ ಬಟ್ಟೆ ಮೇಲೆ ಕಡುತ್ತು, ಬಟ್ಟೆ ಹಾಕೊಂಡಿದ್ರೆ ಬಟ್ಟೆ ಮೇಲೆ ಕಡಿದ್ರೆ ಅವಾಗ ಅಲ್ಲಿ ಕಡಿದಿರೋ ಮಾರ್ಕ್ ಇರುತ್ತೆ ನೋಡಿ, ಪ್ರಿಕ್ ಆಗಿರುತ್ತೆ ಇಲ್ಲಿ.
ಹಾಂ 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 ಹಾಂ
ಆದರೆ ವಿಷ ಇಲ್ಲಿ ಮೇಲೆ ಸೋರೋಗಿರುತ್ತೆ, ಬಟ್ಟೆ ಮೇಲೆ, ಒಳಗಡೆ ಹೋಗಿರಲ್ಲ.
ಓಕೆ, ಒಳಗಡೆ ಹೋಗಿರೋದಿಲ್ಲ. ಹಾಂ, ಎಸ್ ಎಸ್
ಹೌದ್ ತಾನೆ? ಒಂದೊಂದು ಟೈಮ್ ಕಡ್ದಾಗ ಡೈರೆಕ್ಟಾಗಿ ಕಡಿದ್ರು ಬರೀ ಒನ್ ಎಮ್ ಎಮ್ ಹೋಗಿರುತ್ತೆ ಒಳಗಡೆ, ಅವಾಗ ಅದು ಈಚೆ ಚೆಲ್ಲುತ್ತೆ.
ಹ್ಞೂ ಕರೆಕ್ಟ್. ಹಾಂ ಹಾಂ ಹಾಂ
ಒಂದು two to three M M ಒಳಗಡೆ ಹೋದ್ರಷ್ಟೇ ವಿಷ
ಹೋಗೋಕೆ ಸಾಧ್ಯ.
ಸಾಧ್ಯ ಈ ಹಲ್ಲು ಹಿಂಗಿರೋದಕ್ಕೆ.
ಹ್ಞೂ ಓಕೆ,
ಅದಕ್ಕೆ ಏನಾಗುತ್ತೆ, ಎಷ್ಟೋ ಜನ ಹಾವು ಕಡದಲ್ಲಿ ಒಂದಿಂದಲೇ ಮನೆಗೆ ಕಳಿಸ್ಬಿಡ್ತೀವಿ, ಬರ್ತೀವಿ, ಸಿಂಪ್ಟಮ್ಸ್ ಎಲ್ಲ ಇಲ್ಲ, ಏನೂ ತೊಂದರೆ ಇಲ್ಲ ಅಂದರೆ ನೆಕ್ಸ್ಟ್ ಮನೆಗೆ ಹೋಗ್ತಾರೆ.
ಹೌದು. ಹಾಂ ಓಕೆ
ಎಲ್ರಿಗೂ ಏನು ಟ್ರೀಟ್ಮೆಂಟ್ ಕೊಡಬೇಕಾಗಿಲ್ಲ. ಆದರೆ ಅದು ಕಡದೆ ಅಂತ ಗೊತ್ತಾದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಅವ್ರ ಜವಾಬ್ದಾರಿ.
ಹಾಂ ಎಸ್ ಹ್ಞೂ
ಟ್ರೀಟ್ಮೆಂಟ್ ಆಮೇಲೆ ನಾವು ಡಿಸೈಡ್ ಮಾಡ್ಕೋತೀವಿ ಇವ್ರಿಗೆ ಬೇಕಾ. ಅದಕ್ಕೂ ಅಷ್ಟೇ ಆ್ಯಂಟಿವೆನಮ್ ಅಂತ ಏನು ಕರಿತೀವಲ್ವಾ, ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಸಿಗುತ್ತೆ ಇದು, ಇನ್ಕ್ಲೂಡಿಂಗ್ ಪಿ ಎಚ್ ಸಿ
ಹ್ಞೂ ಅದಕ್ಕೇನು ಭಾಳ ಕಾಸ್ಟ್ಲಿ ಇರೋದಿಲ್ಲ, ಫ್ರೀ, ಗೌರ್ಮೆಂಟಲ್ಲಿ ಫ್ರೀ ಆಗಿ ಸಿಗುತ್ತೆ.
ಅಲ್ಲ, ಗೌರ್ಮೆಂಟ್ ಪ್ರೊವೈಡ್ ಮಾಡೋದು.
ಹಾಂ ಓಕೆ
ಗೌರ್ಮೆಂಟ್ ಹಾಸ್ಪಿಟಲ್ ಗೌರ್ಮೆಂಟ್ ಪ್ರೊವೈಡ್ ಮಾಡುತ್ತೆ. ಇಲ್ಲಿ ಪ್ರೈವೇಟಲ್ಲಿ ಅಂದರೂ ಇದು ಕಾಸ್ಟ್ಲಿ ಆಗಲ್ಲ, ಇದು ಆ್ಯಂಟಿವೆನಮ್ ವ್ಯಾಕ್ಸಿನ್ ಅವೆಲ್ಲ ಕಾಸ್ಟ್ಲಿ ಆಗೋದಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ
ಸೊ ಇದನ್ನೇನು ಮಾಡ್ತೀವಿ, ಸಿಂಪ್ಟಮ್ಸ್ ಇತ್ತು ಅಂದರೆ ಇಮಿಡಿಯೇಟಾಗಿ ಒಂದು ಟೆನ್ ವೈಲ್ಸ್ ಅದು ನಮ್ಮ ಕ್ಯಾಲ್ಕುಲೇಷನ್ ಇರುತ್ತೆ, ಅದ್ರ ಪ್ರಕಾರ ಕೊಟ್ಕೋತೀವಿ.
ಹ್ಞೂ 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 ಓಕೆ
ಸೊ ಈವನ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೂ ಇದಕ್ಕೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಆಗುತ್ತೆ.
ಎಸ್
ಸಿಂಪ್ಟಮ್ಸ್ ಇದ್ದರೆ ಕೊಡ್ತೀವಿ, ಸಿಂಪ್ಟಮ್ಸ್ ಇಲ್ಲಾಂದರೆ ಕೊಡೋದು ಬೇಕಾಗಿಲ್ಲ. ಇದು ಇಮ್ಯುನೋಗ್ಲೋಬುಲಿನ್ಸ್ ಅಂದರೆ ಏನು, ನಾನು ಆವಾಗಲೇ ಹೇಳಿದೆ, ಅಂದರೆ missile to aunty missile, ಆ ವಿಷನ ಹೋಗಿ ಇದು ನ್ಯೂಟ್ರಲೈಸ್ ಮಾಡುತ್ತೆ.
ಹ್ಞೂ okay ಎಸ್ ಹ್ಞೂ ಹ್ಞೂ ಹ್ಞೂ
ಸೊ ಆ ಥರದ್ದು ಕೊಡ್ತಕ್ಕಂಥದ್ದು. ನಮಗೆ ಮೆದುಳಿಗೆ ರೀಚ್ ಆಗೋಕ್ಕೆ ಮುಂಚೆನೇ ಕೊಟ್ಟರೆ ನ್ಯೂಟ್ರಲೈಸ್ ಆದರೆ ಏನು ತೊಂದರೆ ಆಗಲ್ಲ. ಒಂದ್ಸರಿ ಮೆದುಳಿಗೆ ರೀಚ್ ಆಯಿತು ಅಂತ ಹೇಳಿದ್ರೆ ವೆಂಟಿಲೇಟರ್ ಹೋಗುತ್ತೆ ಪೇಷಂಟ್, ಅಲ್ಲಿಂದ ಬೇರೆ ಎಲ್ಲ ಕಾಂಪ್ಲಿಕೇಶನ್ ಆಗತ್ತೆ, ಇದರಲ್ಲಿ ಆಗತ್ತೆ.
ಓ ಹೋ ಹೋ ಎಸ್ ಆಮೇಲೆ ಸರಿ ಮಾಡೋಕ್ಕಾಗತ್ತಾ? ಹಾಂ, ಆಮೇಲೂ ಸರಿ ಮಾಡ್ಬೋದಾ?
ಅವಾಗಲೂ ವೆಂಟಿಲೇಟರ್ಗೆ ಹೋದ್ಮೇಲೂ ಇದರಲ್ಲಿ up to ninety percent recovery ಆಗ್ತಾರೆ.
ಹಾಂ ಓ ಹೋ ಹೋ ಹಾಂ ಹಾಂ ಹಾಂ
ಡಿಲೇ ಆಗ್ಬೋದು, ಆದರೆ ನೈಂಟಿ ಪರ್ಸೆಂಟ್ ರಿಕವರಿ ಆಗ್ತಾರೆ. ಯಾವುದ್ರಲ್ಲಿ?
ಮಾಡೋಕ್ಕಾಗತ್ತೆ.
ಸ್ನೇಕ್ ಬೈಟಲ್ಲಿ ರಿಕವರಿ ನೈಂಟಿ ಪರ್ಸೆಂಟ್ ಆಗ್ತಾರೆ.
ಎಸ್ ಓಕೆ
ಆದರೆ ಡಾಗ್ ಬೈಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಡೆತ್ ಅಲ್ಲಿ ಡಾಗ್ ಬೈಟಲ್ಲಿ.
ಎಸ್ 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 ಅದ್ರ ಬಗ್ಗೆ ನಾವು ಒಂದು ಎಪಿಸೋಡಲ್ಲಿ ಹೇಳಿದ್ದೀವಿ.
ಅದು ಹೇಳಿದ್ವಿ, ಅದು ಇದು ಕಂಪೇರ್ ಮಾಡ್ಕೋಬೇಕೀಗ snake bite dog bite.
ಎಸ್ ಎಸ್ ಹಾಂ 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 correct Correct ಹಾಂ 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 ಎಸ್ ಹ್ಞೂ ಹ್ಞೂ ಹಾಂ
ಅದಕ್ಕೋಸ್ಕರ ನಾನು ಮತ್ತೆ ರಿಪೀಟ್ ಮಾಡಿದೆ. ಸೊ ಈ ಮಾಹಿತಿ ಗೊತ್ತಿರಬೇಕು. ಮಂತ್ರ ಹಾಕ್ಸ್ಕೊಂಡ್ರು ಸರಿ ಹೋಗೋದು, ವಿಷ ಹತ್ತಿ ಅಲ್ಲ, ಅಲ್ಲಿ ವಿಷನೇ ಹತ್ತಿರಲ್ಲ ಅವನಿಗೆ.
ಆವಾಗ ಮಾತ್ರ. ಹ್ಞೂ ಹ್ಞೂ ಎಸ್, ನಾವು ತುಂಬ ಎಚ್ಚರಿಕೆಯಿಂದ ಇರಬೇಕು. ಪ್ರತಿ ವಿಚಾರವನ್ನು ಸರಳವಾಗಿ ಖುದ್ದು ಅದಕ್ಕೇನು ಡಯಾಗ್ರಾಮ್ ಇದೆ ಅದನ್ನು ರೆಡಿ ಇಟ್ಕೊಂಡೇ ಈ ಕಾರ್ಯಕ್ರಮವನ್ನು ನಾವು ಪ್ರಸಾರ ಮಾಡ್ತಾ ಇರುವಂಥದ್ದು. ಅದ್ರ ಬಗ್ಗೆ ಮಾಹಿತಿ ಇರಲಿ ಅಂತ ನಾನು ಕೂಡ ಅಂದ್ಕೊತೀನಿ. ಸೊ ಈ ವಿಚಾರಗಳನ್ನು ನಾವು ಮಾತ್ರ ತಿಳ್ಕೊಳ್ಳೋದಲ್ಲ, ಅನೇಕರಿಗೆ ತಲುಪಿಸ್ಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯಲ್ಲೇ Dr Varadaraju ಅವರು ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದು. ಸೊ ಇವರ ಸ್ಪರ್ಶ ಆಸ್ಪತ್ರೆ ಹೊಸಕೋಟೆಯಲ್ಲಿದೆ. ಸೊ ಇಲ್ಲಿಗೂ ಕೂಡ ಯಾರಾದರೂ ಬಂದರೆ ಡಾಕ್ಟರ್ನ ಭೇಟಿ ಆಗ್ಬೋದು. ಏನಾದರೂ ಸಮಸ್ಯೆಗಳಿದ್ರೆ ಇಲ್ಲೂ ಕೂಡ ಕ್ಲಿಯರ್ ಮಾಡ್ಕೋಬಹುದು. ಇಲ್ಲಿಯ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇರುತ್ತೆ. ಡಾಕ್ಟ್ರೇ, ಹಾವು ಕಚ್ಚಿದಾಗ ಇಷ್ಟು ವಿಚಾರಗಳನ್ನು ತಿಳ್ಕೊಂಡಿರಬೇಕು ಅನ್ನುವಂಥ ಮಾಹಿತಿ ಇವತ್ತು ನಿಮ್ಮಿಂದ ಸಿಕ್ಕಿದ್ದು ನಿಜವಾಗ್ಲೂ ಖುಷಿ ಆಯಿತು ನನಗೆ. ಯಾಕಂದ್ರೆ ನಾನು ಪರ್ಸ್ನಲಿ ಅದನ್ನ ತಿಳ್ಕೊಂಡೆ. ಸೊ ಹಾವು ಹಿಡಿಯೋರನ್ನ, ಅವ್ರ ಹತ್ರ ಇರುವಂಥ ಮಾಹಿತಿಯನ್ನು ಈಗಾಗಲೇ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನಾವು ಪ್ರಸಾರ ಮಾಡಿದ್ವಿ.
ಹೌದು.
ಸೊ ಇದು the best knowledge ಅಂತ ಅಂದ್ಕೊಂತೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದಕ್ಕೆ ನಿಮಗೆ Heggadde Studio ಕಡೆಯಿಂದ ತುಂಬ ಧನ್ಯವಾದ ಸರ್. Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಹಾವು ಕಚ್ಚಿದಾಗ ನಾವು ಏನೆಲ್ಲ ತಿಳ್ಕೊಂಡಿರ್ಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು, ಇದ್ರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನ ಡಾಕ್ಟರ್ ಎಷ್ಟು ಕೂಲಂಕುಷ ಕೊಟ್ಟರು ಅಂತ ಹೇಳಿದ್ರೆ, ಇದು ಪ್ರತಿಯೊಬ್ಬರಿಗೂ ಈ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೆಗ್ಗದ್ದೆ ಪ್ಲಾಟ್ಫಾರ್ಮಲ್ಲಿ ಇಟ್ಟಿರ್ತೀವಿ. ಯಾವಾಗ ಬೇಕಿದ್ರೂ ನೋಡ್ಕೋಬಹುದು, ಇವತ್ತೇ ನೋಡಬೇಕು ಅಂತಿಲ್ಲ. ಅಥವಾ ಯಾರಿಗಾದ್ರೂ ಈ ವಿಚಾರ ಗೊತ್ತಿಲ್ಲ ಅಂದರೆ ದಯವಿಟ್ಟು ತಿಳ್ಕೊಂಡಿರಿ, ಮುಂದೆಯೂ ಕೂಡ ನಮ್ಮ ಬದುಕಲ್ಲಿ ಇದು ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Studio Heggadde studio.